ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಲೋಕದಾದ್ಯಂತ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಸುದ್ದಿಗಳು ತಲುಪುವ ಹಾಗೆ ಆಶೀರ್ವಾದವನ್ನು ನಮಗೆ ನೀಡಬೇಕು ಎಂಬುದಾಗಿ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು, ಶ್ರೀ ಶಂಕರಾಚಾರ್ಯ ಸಂಸ್ಥಾನಂ ಶ್ರೀಮದ್ ಎಡನೀರು ಮಠ ಇವರಲ್ಲಿ ವಿಜ್ಞಾಪಿಸಿಕೊಳ್ಳುತ್ತಾ ಇದ್ದೇವೆ. ಪ್ರಚಾರ ಸಮಿತಿ ಹಾಗೂ ಬ್ರಹ್ಮಕಲಶೋತ್ಸವ ಸಮಿತಿಯ ನೇತೃತ್ವದಲ್ಲಿ ಲೋಗೋವನ್ನು ಆಹ್ವಾನಿಸಿದ್ದೆವು. ಲೋಗೋದ ಲೋಕಾರ್ಪಣೆ ಕಾರ್ಯಕ್ರಮ ಇದೀಗ ನಡೆಸಿಕೊಡಬೇಕೆಂಬುದಾಗಿ ಪರಮಪೂಜ್ಯ ಶ್ರೀಪಾದಂಗಳವರಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಹಾಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಉಪಸ್ಥಿತಿಯಲ್ಲಿ ಇದೀಗ ಲಾಂಛನದ ಬಿಡುಗಡೆ ಕಾರ್ಯಕ್ರಮ. ಇದೀಗ ವೇದಿಕೆಯಲ್ಲಿ ಕನ್ನಡ ಭಾಷೆಯಲ್ಲಿರುವಂತಹ ಲಾಂಛನ ಬಿಡುಗಡೆಗೊಂಡಿದೆ. ಇದಲ್ಲದೆ ಆಂಗ್ಲ ಭಾಷೆಯಲ್ಲಿ ಹಾಗೂ ಮಲಯಾಳ ಭಾಷೆಯಲ್ಲೂ ಕೂಡ ಲಾಂಛನ ಇನ್ನೀಗ ನಿಮ್ಮ ಮೊಬೈಲುಗಳ ಮೂಲಕ ತಲುಪುತ್ತದೆ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
ಉದನೇಶ್ವರ ದೇವರ ಸ ಪರಿವಾರ ದೇವರ ಪಾದಾರವಿಂದಗಳಿಗೆ ವಂದಿಸುತ್ತಾ ಒಂದೆರಡು ಮಾತು. ಹಿರಿಯರ ಕಾಲದಿಂದ ನಾವು ಇಲ್ಲಿ ಪೂಜೆ ಪುರಸ್ಕಾರವನ್ನು ಮಾಡಿಕೊಂಡು ಬರ್ತಾ ಇದ್ದಂತಹ ಕ್ಷೇತ್ರವಾಗಿರ್ತದೆ ಉದನೇಶ್ವರ ಸಪರಿವಾರ ದೇವರು. ಅನಿವಾರ್ಯವಾಗಿ ನನಗೆ ಬಿಡಬೇಕಾಗಿ ಬಂತು. ಇನ್ನೊಂದು ಕಾರ್ಯಕ್ಷೇತ್ರಕ್ಕೆ ದೇವತಾ ವಿನಿಯೋಗಕ್ಕಾಗಿ ಭಾಗವಹಿಸಬೇಕಾಗಿ ಬಂದ ಕಾರಣ ಬಿಡಬೇಕಾಗಿ ಬಂತು. ಆದರೂ ಅಂದಿನಿಂದ ಇಂದಿನವರೆಗೂ ನನ್ನನ್ನು, ನಮ್ಮನ್ನು ಎಲ್ಲರನ್ನೂ ಕೂಡ ಸಾಕಿ ಸಲಹಿ ಪರಿಪಾಲಿಸುವಂತಹ ಉದನೇಶ್ವರ ಸಪರಿವಾರ ದೇವರನ್ನು ಪ್ರತಿನಿತ್ಯ ವಂದಿಸುತ್ತಾ ಜೀವನವನ್ನು ಸಾಗಿಸುತ್ತಾ ಇರುವಂತಹ ಈ ಸಂದರ್ಭದಲ್ಲಿ ನನ್ನ ಪಾಲಿಗೆ ಇದು ಮೂರನೆಯ ಬಾರಿಗೆ ಬ್ರಹ್ಮಕಲಶೋತ್ಸವದ ಸುಸಂದರ್ಭ. ದೇವತಾ ಅನುಗ್ರಹದಿಂದ ಎರಡು ಬಾರಿಗೆ ನಾನು ಪೂಜೆ ಮಾಡುವಂತಹ ಸಮಯದಲ್ಲೇ ಬಂದು ಒಳಗಿದ್ದಿತು. ಇದು ಮೂರನೇ ಬಾರಿಗೆ ನನಗೆ ಪೂಜೆಯ ಕಾರ್ಯ ಇಲ್ಲದಿದ್ದರೂ ಕೂಡ ಭಾಗವಹಿಸುವಂತಹ ಭಾಗ್ಯವನ್ನು ದೇವರು ಅನುಗ್ರಹ ಮಾಡಿದ್ದಾನೆ. ಯಾಕೆ ಅನುಗ್ರಹ ಮಾಡಿದ್ದಾನೆ ಅಂತ ಹೇಳಿದರೆ, ನಾವು ಮಾಡಿದಂತಹ ಸೇವೆಗೆ ದೇವರ ಅನುಗ್ರಹ ಹಾಗೂ ಅವರ ಅನುಗ್ರಹದಿಂದ ಇಂದಿನವರೆಗೂ ಕೂಡ ಎಲ್ಲ ಕಾರ್ಯದಲ್ಲೂ ಸಫಲತೆಯನ್ನು ಪಡ್ಕೊಂಡು ದೇವತಾ ಅನುಗ್ರಹಕ್ಕೆ ಪಾತ್ರರಾಗಿದೆ ಎಂದು ಹೇಳುವುದಕ್ಕೆ ನಾನು ಹೆಮ್ಮೆ ಪಡುತ್ತೇನೆ.
ಕ್ಷೇತ್ರದ ಬಗ್ಗೆ ಹೇಳ್ತಿದ್ರೆ ಹಲವಾರು ವಿಷಯಗಳಿದೆ. ಸಾನ್ನಿಧ್ಯವಂತೂ ಎಷ್ಟೋ ತುಂಬ ಬಹಳವಾಗಿರುವಂತಹ ಚೈತನ್ಯದಾಯಕನಾಗಿರುವಂತಹ ಉದನೇಶ್ವರ ಪರಿವಾರ ದೇವರು ಲಕ್ಷಾಂತರ ಜನರಿಗೆ ಬೇಕು ಬೇಕಾದನ್ನು ಈಡಿಕೊಂಡು ಅವರ ಬಾಳಿಗೆ ಬೇಕಾದ ದಾರಿದೀಪವನ್ನು ತೋರಿಸಿಕೊಂಡು ನಡೆಸಿಕೊಂಡು ಬಂತಹ ಆ ಮಹಾಶಕ್ತಿ ದಿವ್ಯ ಚೈತನ್ಯವಾಗಿರುತ್ತದೆ. ಪ್ರತ್ಯೇಕವಾಗಿ ನಾನು ಈ ಪೂಜಾ ಕಾರ್ಯ ಬೇಡ ಅಂತ ಹೇಳಿ ನಾನು ಬಿಟ್ಟವ. ಯಾಕೆಂದರೆ ನನ್ನ ಹಿರಿಯರು ಆರಾಧನೆ ಮಾಡಿಕೊಂಡಿದ್ದರು. ಇನ್ನು ಕಷ್ಟ, ಯಾಕೆಂತ ಹೇಳಿದರೆ ಪ್ರಾತಃ ಕಾಲದಲ್ಲಿ ಆ ಚಳಿ ನೀರಿನಲ್ಲಿ ಮಿಂದು ಆ ದೇವರ ಸ್ಮರಣೆ ಮಾಡಿಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಮುಟ್ಟುವಾಗ ಒಂದು ಬಗೆ ಚಳಿ ಹಿಡಿದು ಗಡಗಡ ನಡ್ಕೊಂಡು ಹೋಗ್ತಾ ಇರುವಂತಹ ಪರಿಸ್ಥಿತಿ. ಆದರೆ ನಾವು ಗ್ರಹಿಸಿದಂಗೆ ಯಾವುದೂ ನಡೆಯುವುದಿಲ್ಲ. ಆ ದೇವರನ್ನೇ ನಮ್ಮನ್ನು ಕರ್ಕೊಂಡು ಬಂದರು, ಬಾ ನೀನು ನನ್ನನ್ನು ಸೇವೆಯನ್ನೇ ಮಾಡಿಕೊಂಡು ಬಾ ಅಂತೇಳಿ. ಆದ ಕಾರಣ ಅದೇ ಪ್ರಕಾರ ಪುನರಪಿ ಬ್ರಹ್ಮಕಲಶದ ವಿಷಯ ನ ಭೂತೋ ನ ಭವಿಷ್ಯತಿ ಅಂತ ಹೇಳಿ ದೇವರ ಸತ್ಕರ್ಮಾದಿಗಳನ್ನು ಮಾಡಲಿಕ್ಕೆ ನಮಗೆ ಅನುಕೂಲ ಅನುಗ್ರಹವನ್ನು ಮಾಡಿಕೊಂಡಂತಹ ಈ ಸಂದರ್ಭದಲ್ಲಿ ತನು ಮನ ಧನದಿಂದ ಜನರ ಸಂಪೂರ್ಣ ಸಹಕಾರದಿಂದ ಆ ದೇವತಾ ಕಾರ್ಯಗಳು, ದೇವಸ್ಥಾನದ ಕಟ್ಟಡಗಳು ಬೇಕಾದ ರೀತಿಯಲ್ಲಿ ಬದಲಾವಣೆಗೊಂಡು ಆನಂದದಾಯಕವಾಗಿ ಅತ್ಯಂತ ಶೋಭಾಯಮಾನವಾಗಿ ಬೆಳಗಿಸಿಕೊಂಡು ಬರುವಲ್ಲಿಗೆ 10 ಜನರ ಪ್ರಾಶಸ್ತ್ಯ ಮುಖ್ಯ. ಇದೇ ಪ್ರಕಾರ ಅವರೆಲ್ಲರ ಸಂಪೂರ್ಣ ಸಹಕಾರಗಳೊಂದಿಗೆ ಬೇಕು ಬೇಕಾದಂಥ ಬದಲಾವಣೆಯನ್ನು ಕೂಡ ಮಾಡಿಕೊಂಡು ಸಂಪೂರ್ಣ ಜನರ ಅನುಗ್ರಹದಿಂದ, ಸಹಕಾರದಿಂದ, ಆ ದೇವತಾ ಅನುಗ್ರಹದಿಂದ ನಾವು ಬೇಕಾದಲ್ಲಿಗೆ ಬೇಕು ಬೇಕಾದ ರೀತಿಯಲ್ಲಿ ದೇವರ ಅನುಗ್ರಹ ಮಾಡಿಕೊಂಡು ಬ್ರಹ್ಮ ಕಲಶಕ್ಕೆ ಕೂಡ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಸಿಕೊಂಡು ಬರ್ತಾ ಇದ್ದಾನೆ ಉದನೇಶ್ವರ ಸಪರಿವಾರ ದೇವರು.
ಶ್ರೀ ಉದನೇಶ್ವರ ಕ್ಷೇತ್ರ ಪೆರಡಾಲದ ಮುಕ್ತೇಸರನಾಗಿರುವಂಥ ನಾನು ವೆಂಕಟರಮಣ ಭಟ್ ಚಂಬಲ್ತಿಮಾರು ಈ ಬ್ರಹ್ಮಕಲಶೋತ್ಸವ ಸಂದರ್ಭದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದ್ದೇವೆ. ಈ ಸಂದರ್ಭದಲ್ಲಿ ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸಭಾ ಕಾರ್ಯಕ್ರಮಗಳನ್ನಿಟ್ಟುಕೊಂಡು ಏಪ್ರಿಲ್ 17ರಿಂದ 28ರ ತನಕ ನಮ್ಮ ಕ್ಷೇತ್ರದ ಗೌರವಾಧ್ಯಕ್ಷರಾದಂತಹ ಶ್ರೀಯುತ ಶ್ರೀ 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 ಸಚ್ಚಿದಾನಂದ ಭಾರತಿ ಸ್ವಾಮೀಜಿ ಎಡನೀರು ಮಠ ಇವರ ನೇತೃತ್ವದಲ್ಲಿ, ಅದೇ ರೀತಿ ಕ್ಷೇತ್ರದ ಆಚಾರ್ಯರಾದಂತಹ ಶ್ರೀ ರವೀಶ್ ತಂತ್ರಿ ಕುಂಟಾರು ಇವರ ಮಾರ್ಗದರ್ಶನದಲ್ಲಿ ನಮ್ಮ ದೇವಸ್ಥಾನದ ಬ್ರಹ್ಮಕಲಶವು ನಡೆಯಲಿದೆ.
ಈ ಎಲ್ಲ ಕಾರ್ಯಕ್ರಮಗಳಿಗೂ ಊರ ಪರ ಊರ ಸರ್ವರು ಎಲ್ಲ ಭಕ್ತಾಭಿಮಾನಿಗಳು ಬಂಧುಗಳು ಬಂದು ಸಹಕರಿಸಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಇಲ್ಲಿ ನಡೆಸಿಕೊಡಬೇಕು ಅಂತ ಎಲ್ಲರಲ್ಲಿಯೂ ಪ್ರಾರ್ಥಿಸುತ್ತೇವೆ. ಎಲ್ಲರೂ ಅದಕ್ಕೋಸ್ಕರ ಪೂರ್ಣ ಸಹಕಾರವನ್ನಿತ್ತು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸುತ್ತೇನೆ.
ಭ್ಯೋ ನಮಃ. ಹರಿ ಓಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಸಪರಿವಾರ ಉದನೇಶ್ವರ ದೇವರ ಈ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಬ್ರಹ್ಮಕಲಶಾಭಿಷೇಕ, ಅದರಿಂದ ಮುಂಚಿತವಾಗಿ ಜೀರ್ಣೋದ್ಧಾರ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ಊರ ಹಾಗೂ ಪರವೂರ ಭಕ್ತ ಜನರ ಸಹಾಯ ಸಹಕಾರದಿಂದ ಹಾಗೂ ಊರಿನ ಆ ಒಂದು ಸಂಘಟನೆಯಾದಂತಹ ಶಿವಶಕ್ತಿ ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳ ಸಹಾಯದಿಂದ ಇದು ಶ್ರಮದಾನ ರೂಪದಲ್ಲಿಯೂ ಕಾರ್ಯಗಳು ಚಟುವಟಿಕೆಗಳು ನಡೀತಾ ಇದೆ. ಇದು ಹೇಗೆ ಅಂತ ಹೇಳಿದರೆ, ಒಂದು ಗ್ರಾಮದಲ್ಲಿ ಒಂದು ದೇವಾಲಯ ಅಭಿವೃದ್ಧಿಯಾಗಿ ಬಂದರೆ ಆ ಊರಿಗೆ ಕ್ಷೇಮ. ಹಾಗೆ ನಮ್ಮ ಕುಂಬಳೆ ಸೀಮೆಯಲ್ಲಿ ಅಡೂರು, ಮಧೂರು, ಕಾವು, ಕಣಿಪುರ ಎಂಬಂತಹ ಕ್ಷೇತ್ರಗಳು, ಅಡೂರಿನಲ್ಲಿಯೂ ಜೀರ್ಣೋದ್ಧಾರದ ಕಾರ್ಯಗಳಾಗ್ತಾ ಉಂಟು. ಹಾಗೆ ಮಧೂರಿನಲ್ಲಿ ಜೀರ್ಣೋದ್ಧಾರ ಕಾರ್ಯಗಳಾಗಿ ಇತ್ತೀಚೆಗೆ ಅಂತೆ ನಾವು ನೋಡಿದ ಪ್ರಕಾರ ಬ್ರಹ್ಮಕಲಶಾಭಿಷೇಕಗಳು, ಮಹಾಗಣಪತಿಗೆ ಮೂಡಪ್ಪ ಸೇವೆ. ಈ ಮೂಡಪ್ಪ ಸೇವೆ ಅಂತ ಹೇಳಿದರೆ ಸಿದ್ಧಿವಿನಾಯಕನಿಗೆ ವಿಶೇಷವಾದಂತಹ ಭಕ್ತಿಯಿಂದ ಜನರು ಬಹಳ ಅಪರೂಪವಾಗಿ ಮಾಡುವಂತಹ ಸೇವೆ. ಹಾಗೆ ಅದರಿಂದ ಮುಂಚೆ ಕಣಿಪುರ ಗೋಪಾಲಕೃಷ್ಣ ದೇವರಿಗೆ ಬ್ರಹ್ಮಕಲಶಾಭಿಷೇಕ ನಡೆದು ಊರ ಭಕ್ತ ಜನರಿಗೆ ಪ್ರಸಾದವನ್ನು ಕೂಡ ಹಾಗೆ ವಿಶೇಷವಾಗಿ ಅನುಗ್ರಹವನ್ನು ಗೋಪಾಲಕೃಷ್ಣ ಮಾಡಿದ್ದಾರೆ. ಹಾಗೆ ಪಾರ್ಥಸಾರಥಿ ದೇವರಿಗೂ ಆ ಕಾವೇರಮ್ಮನ ಕ್ಷೇತ್ರದ ಅಲ್ಲಿರುವಂತಹ ಪಾರ್ಥಸಾರಥಿ ದೇವರ ಅನುಗ್ರಹವು ಕೂಡ ಕುಂಬಳೆ ಸೀಮೆಗಿದೆ. ಅದರಲ್ಲಿ ಐದನೆಯ ದೇವಸ್ಥಾನವಾಗಿ ಪೆರಡಾಲ ಉದನೇಶ್ವರ ದೇವಸ್ಥಾನ ಇಲ್ಲಿ ನೆಲೆಯಾಗಿದೆ. ಇದು ವಿಶೇಷವಾದಂತಹ ಲಿಂಗ ಅಂತ ಹೇಳಿದರೆ, ಕಾಶಿಯಿಂದ ಋಷಿ ತುಳುವರ ಅಂತಹ ಋಷಿಗಳು ಕಾಶಿಯಲ್ಲಿ ಸ್ನಾನ ಮಾಡಿ ಮುಂಗಿ ತೆಗೆದಾಗ 3 ಸಲ ತೆಗೆದರೂ ಕೂಡ ಈ ಲಿಂಗವೇ ಇಲ್ಲಿ ಸಿಕ್ಕಿದೆ ಅವರಿಗೆ. ಅದನ್ನೇ ಇಲ್ಲಿ ತಂದು ಪ್ರತಿಷ್ಠೆ ಮಾಡಿ ಜಗದೋದ್ಧಾರಕನಾದಂತಹ ಸಾಂಬ ಸದಾಶಿವ ಪರಮೇಶ್ವರನು ಇಲ್ಲಿ ಅವರು ಋಷಿಗಳು ಪ್ರತಿಷ್ಠೆ ಮಾಡಿದರು. ಹಾಗೆ ಇಲ್ಲಿ ಅಭಿಷೇಕ ಪ್ರಿಯನಾದಂತಹ ಶಿವ, ಈ ಶಿವನಿಗೆ ಸದಾ ಯಾವಾಗಲೂ ಕೂಡ ಶತರುದ್ರಾಭಿಷೇಕ ಸೇವೆ, ಏಕಾದಶ ರುದ್ರಾಭಿಷೇಕ ಸೇವೆ ನಡೆಯುತ್ತಾ ಇದೆ. ಈ ದೇವರ ಜೊತೆಯಲ್ಲಿ ಧರ್ಮಶಾಸ್ತಾರನು ನೆಲೆಯಾಗಿದ್ದಾನೆ. ಹಾಗೆ ವಿಶೇಷವಾಗಿ ಕುಟ್ಟಿಚಾತ ಎಂಬಂತಹ ದೇವರುಗಳಿದೆ. ಯಾಕೆಂತ ಹೇಳಿದರೆ ದೇವರ ವಿಶೇಷವಾದಂತಹ ಅನುಗ್ರಹದಿಂದ ಈಶಾನ್ಯದಲ್ಲಿ ಸ್ಥಾಪಿತವಾಗಿರುವಂತಹ ಕುಟ್ಟಿಚಾತ ಇಲ್ಲಿ ಪ್ರತಿಯೊಬ್ಬ ಭಕ್ತರನ್ನು ಕೂಡ ಅವರವರ ಕಷ್ಟ ಕಾಲದಲ್ಲಿ ನೆನೆದಾಗ ಅವರ ಕಷ್ಟವನ್ನು ನಿವಾರಿಸುವಂತಹ ದೈವ. ಆ ದೈವಕ್ಕೆ ವಿಶೇಷವಾದಂತಹ ಪಡೆ ಎಂಬಂತಹ ಸೇವೆ ಇದೆ. ಈ ಪಡೆ ಎಂಬಂತಹ ಪಡೆ, ಜೋಡು ಪಡೆ ಮುಂದಾದಂತಹ ನಿತ್ಯ ಆ ದೇವರಿಗೆ ಅನ್ನ ನೈವೇದ್ಯ, ಪಾಯಸ ನೈವೇದ್ಯ ಮೂರು ದೇವರುಗಳಿಗೂ ಇದೆ. ಅದು ಕುಟ್ಟಿಚಾತನಿಗೂ ಕೂಡ ಇದೆ. ಈ ಕುಟ್ಟಿಚಾತನ ಈ ನಂಬಿಕೆ ಭಕ್ತಿ ಇಲ್ಲಿಯಿಂದ ಯಾವ ಕಡೆಗೆ ಹೋದರೂ, ಅಮೇರಿಕ ಆಗಲಿ ಇತರ ರಾಷ್ಟ್ರಗಳಿಗೆ ಹೋದಂತಹ ಜನಗಳಿಗೂ ಕೂಡ ಇಲ್ಲಿಗೆ ನಂಬಿದರೆ ಅವರ ಕೆಲಸ ಆಯಿತು ಅಂತಲೇ ಲೆಕ್ಕ. ಹಾಗೆ ಈ ಎಲ್ಲ ದೇವರುಗಳಿಗೂ ಕೂಡ ನಂಬಿಕೊಂಡು ಇಲ್ಲಿಯ ಕಮಿಟಿಯವರು ಪ್ರತಿಯೊಬ್ಬರು ಕೂಡ ನಮಗೆ ಶಂಕರಾಚಾರ್ಯ ಪರಂಪರೆಯಲ್ಲಿ ಬಂದಂತಹ ಎಡನೀರು ಶ್ರೀಗಳನ್ನು ಅನುಗ್ರಹ ತೆಕ್ಕೊಂಡು ವಿಶೇಷವಾಗಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನು ಶುರು ಮಾಡಿ ಇಷ್ಟರ ತನಕ ತನು ಮನ ಧನ ಸಹಾಯದಿಂದ ಈ ಕೆಲಸ ನಡೆದಿದೆ. ಈ ಮುಂದೆ ನಾಡದು ಏಪ್ರಿಲು 18ರಿಂದ ಏಪ್ರಿಲು 17ಕ್ಕೆ ಹಸಿರುವಾಣಿ ಹೊರೆಕಾಣಿಕೆ ಮುಂದಂತಹ ಕಾರ್ಯಕ್ರಮ, 18ನೇ ತಾರೀಕಿಗೆ ಇಲ್ಲಿ ಬ್ರಹ್ಮಕಲಶದ ಕಾರ್ಯಕ್ರಮಾದಿಗಳು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು 26ನೇ ತಾರೀಕಿಗೆ 23ನೇ ತಾರೀಕಿಗೆ ಪುನಃ ಪ್ರತಿಷ್ಠೆ, ಹಾಗೆ 26ನೇ ತಾರೀಕಿಗೆ ದೇವರಿಗೆ ಬ್ರಹ್ಮಕಲಶಾಭಿಷೇಕ, ನಿತ್ಯವೂ ಅನ್ನದಾನ ಸೇವೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ನಡೆಯಲಿಕ್ಕಿದೆ. ವಿಶೇಷವಾಗಿ ಇಲ್ಲಿಯ ದೇವರಿಗೆ ಯಕ್ಷಗಾನ ಸೇವೆ, ಯಕ್ಷಗಾನವು ಕೂಡ ಇಲ್ಲಿ 10-20 ವರ್ಷಗಳಿಂದ, 20-21 ವರ್ಷದಿಂದ ಬೇರೆ ಬೇರೆ ಮೇಳಗಳಿಂದ ಯಕ್ಷಗಾನ ನಡೆದಿದೆ. ಹಾಗೆ ವಿಶೇಷವಾಗಿ 10 ಸಮಸ್ತರು ಪೆರಡಾಲ ಎಂಬಂತಹ ಸಂಘಟನೆಯು ಭಕ್ತ ಜನರ ಸಹಾಯದಿಂದ ಇಲ್ಲಿ ಧರ್ಮಸ್ಥಳ ಮಂಜುನಾಥೇಶ್ವರ ದೇವರ ಯಕ್ಷಗಾನ ಮಂಡಳಿಯಿಂದ ಯಕ್ಷಗಾನದವು ಕೂಡ ನಡೆದಿದೆ. ಇದೆಲ್ಲ ಇಲ್ಲಿಯ ಅಭಿವೃದ್ಧಿಗೆ ಕಾರಣವಾಗಿದೆ. ಆ ಮಹಾಗಣಪತಿಯು ಮಂಜುನಾಥನ ಸೇವೆಯನ್ನು ಕೂಡ ಇಲ್ಲಿ ನಾವು ಮಾಡಿದ್ದೇವೆ. ಇನ್ನು ಮುಂದೆಯೂ ಕೂಡ ನಾಡದು ಬ್ರಹ್ಮಕಲಶಾಭಿಷೇಕ ಸಂದರ್ಭದಲ್ಲಿ ಯಕ್ಷಗಾನ ಸೇವೆಗಳು, ತಾಳಮದ್ದಳೆ ಸೇವೆಗಳಿಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಇಲ್ಲಿ ನಡೆಯಲಿಕ್ಕಿದೆ. ಇದು ಕುಂಬಳೆ ಸೀಮೆಯ ಪ್ರಸಿದ್ಧವಾದ ಕ್ಷೇತ್ರ. ಎಲ್ಲರಿಗೂ ಕೂಡ ಸಂಪೂರ್ಣವಾಗಿ ಆ ದೇವರು ಆ ಬ್ರಹ್ಮಕಲಶ ಕಳೆದ ನಂತರ ರಾಜಾಂಗಣಕ್ಕೆ ದಯಪಾಲಿಸಿ ಶ್ರೀಗಂಧ ಸಿರಿಮುಡಿ ಪ್ರಸಾದವನ್ನು ನೀಡಲಿದ್ದಾರೆ. ಮರುದಿವಸ ಇಲ್ಲಿಯ ದೈವವಾದಂತಹ ಪಿಲಿಚಾಮುಂಡಿ ಅಂತ ತುಳುವಿನಲ್ಲಿ ಹೇಳ್ತಾರೆ, ಅದು ಹುಲಿಭೂತ ಅಂತ. ಪಿಲಿಚಾಮುಂಡಿ ದೈವದ ಕೋಲವು ನಡೆಯಲಿಕ್ಕಿದೆ. ಅರಸಿನ ಹುಡಿ ಪ್ರಸಾದವನ್ನು ಕೂಡ ಸ್ವೀಕರಿಸಿ ಎಲ್ಲರೂ ಕೃತಾರ್ಥರಾಗೋಣ. ಈ ಮಂಜುಶ್ರೀ ಯುವಕ ಸಂಘ ಕಳೆದ 2 ವರ್ಷದಿಂದ, 7 ವರ್ಷ ಆಗಿದೆ ಸ್ಥಾಪನೆಯಾಗಿ, 2 ವರ್ಷದಿಂದ ಈ ಕ್ಷೇತ್ರದ ಎಲ್ಲ ಆ ವಿವರಗಳನ್ನು ಉತ್ಸವಗಳ ಸಂದರ್ಭದಲ್ಲಿ, ಮೊನ್ನೆ ಆ ಶಿವಾರ್ಪಣ ಎಂಬಂತಹ ಕೂಪನ ಬಿಡುಗಡೆ ಸಂದರ್ಭ, ಹಾಗೆ ವಿಶೇಷವಾದಂತಹ ಕಾರ್ಯಕ್ರಮದ ಸಂದರ್ಭದಲ್ಲಿ ಇದನ್ನೆಲ್ಲ ಪ್ರತಿಯೊಬ್ಬ ಭಕ್ತರ ಮನೆ ಮನೆಗೂ ತಲುಪಿಸುವಂತಹ ಈಗಿನ ಆಧುನಿಕ ವ್ಯವಸ್ಥೆಯನ್ನು ಮಾಡಿ ಎಲ್ಲರಿಗೂ ತಲುಪಿಸುವಂತೆ ಮಾಡಿದರೆ ಇದು ಮುಂದೆಯೂ ಕೂಡ ಉಜ್ವಲವಾದ ಭವಿಷ್ಯದಿಂದ ನಡೆಯಲಿ, ಎಲ್ಲರಿಗೂ ಶುಭವಾಗಲಿ ಎಂದು ಆಶಿಸ್ತೇನೆ.
ನಾನು ಜಗನ್ನಾಥ ರೈ ಪೆರಡಾಲಗುತ್ತು, ಜೀರ್ಣೋದ್ಧಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ನಮ್ಮ ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯು ಕಳೆದ 2 ವರ್ಷಗಳ ಮೊದಲು ಸಮಿತಿಯನ್ನು ರೂಪೀಕರಿಸಿಕೊಂಡು ಕಳೆದ 23 ವರ್ಷಗಳಿಂದ ನಾವು ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಕೈಗೆತ್ತಿಕೊಳ್ಳದ ಕಾರಣ ನಾವು ಈ ಊರಿನ ಎಲ್ಲ ಭಕ್ತಾಭಿಮಾನಿಗಳನ್ನು ಸೇರಿಸಿಕೊಂಡು ಒಂದು ಸಮಿತಿಯನ್ನು ರೂಪೀಕರಿಸಿಕೊಂಡು ನಮ್ಮ ಕೆಲಸವನ್ನು ಪ್ರಾರಂಭ ಮಾಡಿದೆವು. ಶ್ರೀದೇವರ ದಿವ್ಯ ಆಶೀರ್ವಾದದಿಂದ ನಾವು ನೆನೆಸಿದ ಎಲ್ಲ ಕಾರ್ಯಗಳು ನಾವು ನಿರೀಕ್ಷಿಸಿದ್ದರಿಂದಲೂ ತುಂಬ ಯಶಸ್ವಿಯಾಗಿ ಸಾಗಿತು. ಅದರಿಂದ ನಾವು ಇಲ್ಲಿಯ ಭಕ್ತಾಭಿಮಾನಿಗಳು, ಸಮಿತಿಯವರು, ಹಲವಾರು ಕ್ಲಬ್ ಸಂಘಟನೆಗಳ ಪದಾಧಿಕಾರಿಗಳು ಅದರಿಂದಾಗಿ ಸ್ಫೂರ್ತಿಗೊಂಡು ತಮ್ಮೊಂದಿಗೆ ಎಲ್ಲರೂ ಕೈ ಜೋಡಿಸಿಕೊಂಡು ಈ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಆದ ಕಾರಣ ನಮ್ಮ ಕೆಲಸವು ತುಂಬ ಸುಲಭವಾಯಿತು. ಎಲ್ಲ ಕೆಲಸಗಳು ಎಡೆಬಿಡದೆ ಸಾಗುತ್ತಾ ನಾವು ಈಗ ಕೊನೆಯ ಹಂತವನ್ನು ತಲುಪಿದ್ದೇವೆ. ನಮ್ಮ ಬ್ರಹ್ಮಕಲಶೋತ್ಸವವು ಏಪ್ರಿಲ್ 18ರಿಂದ 28ರವರೆಗೆ ನೆರವೇರಲಿಕ್ಕಿದೆ. ಆ ಕಾರ್ಯಕ್ರಮವನ್ನು ನಾವು ತುಂಬ ಯಶಸ್ವಿಯಾಗಿ ನಡೆಸಬೇಕೆಂದು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯು ಎಲ್ಲ ಭಕ್ತಾದಿಗಳು ತೀರ್ಮಾನಿಸಿದ್ದೇವೆ. ಈಗ ಜೀರ್ಣೋದ್ಧಾರ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೇವೆ. ಇನ್ನು ಸ್ವಲ್ಪ ಹಲವಾರು ನಮ್ಮ ಸುತ್ತು ಹೊರಾಂಗಣಕ್ಕೆ ಗ್ರಾನೈಟ್ ಹಾಕುವ ಕೆಲಸವು, ಹೊರಗೆ ಇದು ಸುತ್ತು ದೇವಸ್ಥಾನದ ಸುತ್ತಲೂ ಇದು ಇಂಟರ್ಲಾಕ್ ಆಗುವ ಕೆಲಸಗಳು ಬಾಕಿ ಇದೆ. ಮತ್ತು ದೇವಸ್ಥಾನದ ಹೊರಾಂಗಣವನ್ನು ವಿಶಾಲಗೊಳಿಸುವ ಎಲ್ಲ ಕಾರ್ಯಗಳು ಈಗ ಮುಗಿಯುತ್ತಾ ಬಂದಿದೆ. ಇನ್ನು ಮುಂದಿನ ಕೆಲಸಗಳನ್ನು ನಾವು ಎಲ್ಲರೂ ಜೊತೆಗೂಡಿ ಆದಷ್ಟು ಬೇಗನೆ ಮುಗಿಸಲಿಕ್ಕಿದ್ದೇವೆ ಅಂತೇಳಿದರೆ, ಇನ್ನು ಮುಂದಿನ ಬ್ರಹ್ಮಕಲಶಾಭಿಷೇಕಕ್ಕೆ ಸಾಧಾರಣ 1.5 ಕೋಟಿಯ ಎಸ್ಟಿಮೇಟ್ ಹಾಕಲಾಗಿದೆ. ಅದನ್ನು ಸಂಗ್ರಹಿಸಲು ಸುಖ ನಾವು ಬೇಕಾದ ಸಮಿತಿಗಳನ್ನು, ಉಪಸಮಿತಿಗಳನ್ನು ರಚಿಸಿದ್ದೇವೆ. ಅವರ ಸಹಕಾರದಿಂದ ಮನೆ ಮನೆಗಳಿಗೆ ಅನ್ನು ಸಂದರ್ಶಿಸಿಕೊಂಡು ಎಲ್ಲರಿಗೂ ಆಮಂತ್ರಣ ಪತ್ರಿಕೆಗಳನ್ನು ಕೊಟ್ಟು ಅವರಿಂದ ಸಿಗುವಂಥ ಫಂಡ್ಗಳನ್ನು ಉಪಯೋಗಿಸಿ ನಮ್ಮ ಕೆಲಸದಲ್ಲಿ ನಾವು ಯಶಸ್ವಿಯಾಗುತ್ತೇವೆಂಬ ವಿಶ್ವಾಸವಿದೆ.
ನಾನು ನಿರಂಜನ್ ರೈ ಪೆರಡಾಲ, ಶ್ರೀ ಉದನೇಶ್ವರ ದೇವಸ್ಥಾನ ಬ್ರಹ್ಮಕಲಶೋತ್ಸವ ಸಮಿತಿ ಪ್ರಧಾನ ಕಾರ್ಯದರ್ಶಿ. ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನ ಕಾಸರಗೋಡು ಜಿಲ್ಲೆಯ ಕುಂಬಳೆ ಸೀಮೆಯ ಅತಿ ಪುರಾತನವು ಪ್ರಸಿದ್ಧಿಯು ಪಡೆದಂಥ ಕ್ಷೇತ್ರ ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನ. ಕುಂಬಳೆ ಸೀಮೆಯ ಅಡೂರು, ಮಧೂರು, ಕಾವು, ಕನಿಪುರ 4 ಸೀಮೆಯ ದೇವಸ್ಥಾನಗಳು 5ನೇ ಸ್ಥಾನ ಹೊಂದಿರುವಂಥ ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಈ ಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೇವೆ. ಈಗಾಗಲೇ ನಮ್ಮ ಜೀರ್ಣೋದ್ಧಾರ ಕಾರ್ಯ ಕೊನೆಯ ಹಂತದಲ್ಲಿದೆ. 2022 ಜುಲೈ 6ರಂದು ನಡೆದ ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದ ಪ್ರಕಾರ ದೈವಜ್ಞರಾದ ವೆಂಕಟರಮಣ ಭಟ್ ಚಾಲಕೋಡ್ ಬಳಿಕ 3.5 ವರ್ಷಗಳಿಂದ ಸುಮಾರು 3 ಕೋಟಿಯಷ್ಟು ಅಂದಾಜು ವೆಚ್ಚವನ್ನು ಭರಿಸಿಕೊಂಡು ಜೀರ್ಣೋದ್ಧಾರ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸಿ ಕೊನೆಯ ಹಂತದಲ್ಲಿ ನಾವಿದ್ದೇವೆ. ಇನ್ನು ಅಂದಾಜು ಒಂದು 50 ಲಕ್ಷದಷ್ಟು ಖರ್ಚುಗಳನ್ನು ಜೀರ್ಣೋದ್ಧಾರ ಕಾರ್ಯಗಳಿಗೆ ಭರಿಸಬೇಕಾಗಿದೆ. ಈ ಸೇವಾ ಕಾರ್ಯದಲ್ಲಿ ಜೀರ್ಣೋದ್ಧಾರ ಧನಸಂಗ್ರಹ ಅಭಿಯಾನದಲ್ಲಿ ಊರ ಪರ ಊರ ಎಲ್ಲ ಭಗವದ್ಭಕ್ತರ ಸಹಾಯ ಸಹಕಾರವನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೇವೆ. ಅದೆಷ್ಟೋ ಸಂಘ ಸಂಸ್ಥೆಗಳು ಆವೋರಾತ್ರಿ, ಮುಖ್ಯವಾಗಿ ಹೇಳ್ತಿದ್ರೆ ನಮ್ಮ ಈ ಕ್ಷೇತ್ರದ ಅಂಗಸಂಸ್ಥೆ ಶಿವಶಕ್ತಿ ಪೆರಡಾಲ, ಅದೇ ರೀತಿ ಇಲ್ಲಿ ಈ ಗ್ರಾಮದ ಅದೆಷ್ಟೋ ಸಂಘ ಸಂಸ್ಥೆಗಳು, ಮಾತೃ ಸಮಿತಿಯರೆಲ್ಲರೂ ಕೂಡ ನಮ್ಮೊಂದಿಗೆ ಕೈ ಜೋಡಿಸಿಕೊಂಡು ಜೀರ್ಣೋದ್ಧಾರ ಕೆಲಸದಲ್ಲಿ ದುಡಿಯುತ್ತಾ ಇದ್ದಾರೆ. ಈಗಾಗಲೇ ನಾವು ತೀರ್ಮಾನ ಮಾಡಿದ ಪ್ರಕಾರ ನಮ್ಮ ಜೀರ್ಣೋದ್ಧಾರ ಸಮಿತಿ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವ ರಕ್ಷಾಧಿಕಾರಿಗಳು ನಮಗೆ ಸದಾ ಆಶೀರ್ವಾದ ನೀಡುತ್ತಿರುವಂಥ ಎಡನೀರು ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಶುಭ ಆಶೀರ್ವಾದದೊಂದಿಗೆ ಕ್ಷೇತ್ರದ ಆಚಾರ್ಯರಾದ ರವಿಶತಂತ್ರಿ ಅವರ ನಿರ್ದೇಶನ ಪ್ರಕಾರ ಚಾಲಕೋಡು ವೆಂಕಟರಮಣ ಭಟ್ ಅವರ ನಿರ್ದೇಶ ಪ್ರಕಾರ ನಾವು ಏಪ್ರಿಲ್ 17ರಿಂದ 28ರವರೆಗೆ ಬಹಳ ವಿಜೃಂಭಣೆಯಿಂದ ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವ ನಡೆಯಲಿರುವುದು. ಈ ಕಾರ್ಯದಲ್ಲಿ ಎಲ್ಲ ಭಗವದ್ಭಕ್ತರ ಸಹಾಯ ಸಹಕಾರ, ತನು ಮನ ಧನದಿಂದ ಸಹಕಾರ ನಾವು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ಕೆ ಅಂದಾಜು 1.5 ಕೋಟಿಯಷ್ಟು ವೆಚ್ಚವನ್ನು ಭರಿಸಬೇಕಾಗಿದೆ. ಈ ವೆಚ್ಚದಲ್ಲಿ ಎಲ್ಲರೂ ಕೂಡ ತಮ್ಮಿಂದ ಆಗುವ ದೇಣಿಗೆಯನ್ನು ಕ್ಷೇತ್ರದ ಬ್ರಹ್ಮಕಲಶೋತ್ಸವಕ್ಕೆ ನೀಡಬೇಕಾಗೆಂದು ಕ್ಷೇತ್ರದ ಪರವಾಗಿ ವಿಶೇಷವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ಕ್ಷೇತ್ರದ ನಮ್ಮ ಸಮಿತಿಗಳು ಈಗಾಗಲೇ ಕಾರ್ಯಪ್ರವೃತ್ತವಾಗಿದೆ. ಉಪಸಮಿತಿಗಳು ಕೂಡ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಉಂಟು. ಇನ್ನು ಕೇವಲ 4 ತಿಂಗಳು ಮಾತ್ರ ಬಾಕಿ ಉಳಿದಿವೆ. ಈ ಸಂದರ್ಭದಲ್ಲಿ ನಾವು 1.5 ಕೋಟಿಯಷ್ಟು ವೆಚ್ಚವನ್ನು ನಾವು ಸಂಗ್ರಹ ಮಾಡಬೇಕಾಗಿದೆ. ಈ ಒಂದು ಸೌಭಾಗ್ಯ ಅಂದರೆ ಈ 2004ರಲ್ಲಿ ನಮ್ಮ ಕೊನೆಯ ಬ್ರಹ್ಮಕಲಶ ಆದದ್ದು ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನ ಬ್ರಹ್ಮಕಲಶ. ನಮಗೆ ಇತಿಹಾಸ ಪ್ರಕಾರ 1966, 1991, 2004ರಲ್ಲಿ ಕೊನೆಯ ಅಂತ ಬ್ರಹ್ಮಕಲಶ ಆಗಿರುತ್ತದೆ. ಇನ್ನು ಈಗ ನಮಗೆ ಸಿಕ್ಕಿರುವಂಥ ಈ ದೊಡ್ಡ ಸೌಭಾಗ್ಯ, 22 ವರ್ಷಗಳ ಬಳಿಕ ನಮ್ಮ ಪೆರಡಾಲ ಶ್ರೀ ಗ್ರಾಮ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಕಾರ್ಯದಲ್ಲಿ ಪಾಲ್ಗೊಳ್ಳುವುದೆಂಬುದು ನಮಗೆ ಸಿಕ್ಕಿರುವಂಥ ದೊಡ್ಡ ಒಂದು ಸೌಭಾಗ್ಯ. ಅದೇ ರೀತಿ ಈ ಒಂದು ಬ್ರಹ್ಮಕಲಶೋತ್ಸವವನ್ನು ಕಣ್ತುಂಬಿಸಿಕೊಳ್ಳುವಂಥ ಭಾಗ್ಯ ನಮ್ಮೆಲ್ಲ ಪೆರಡಾಲ ಗ್ರಾಮದ ಭಕ್ತರಿಗೆ ಸಿಕ್ಕಿದೆ. ಅದಕ್ಕೆಲ್ಲ ಪ್ರೇರಣೆ ಉದನೇಶ್ವರ ದೇವರು. ನಾವು ಕೇವಲ ನಿಮಿತ್ತಗಳು ಮಾತ್ರ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು ಎಲ್ಲ ವಿಧದ ಶುಭವನ್ನು ಕೋರುತ್ತಾ, ಇನ್ನು ಮುಂದಿನ ಆ ಜೀರ್ಣೋದ್ಧಾರದ ಕೆಲಸ ಕಾರ್ಯ ಎಲ್ಲ ಭಗವದ್ಭಕ್ತರು ಕೂಡ ನಮ್ಮೊಂದಿಗೆ ಸಹಕರಿಸಬೇಕಾಗಿ, ತನು ಮನ ಧನಗಳಿಂದ ಸಹಕರಿಸಬೇಕಾಗಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇನೆ.
ನನ್ನ ಹೆಸರು ರಾಜೇಶ್ ಮಾಸ್ಟರ್ ಗಲ್ಪಾಡಿ, ಪೆರಡಾಲ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿಯ ಸಾಂಸ್ಕೃತಿಕ ಸಮಿತಿಯ ಪ್ರಧಾನ ಸಂಚಾಲಕರು. 2026 ಏಪ್ರಿಲ್ 17ರಿಂದ 28ರ ತನಕ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಈ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ನಡೆಯಲಿದೆ. ನಟರಾಜ ವೇದಿಕೆ, ಕೈಲಾಸ ವೇದಿಕೆ, ಅದೇ ರೀತಿಯಲ್ಲಿ ಓಪನ್ ಸ್ಟೇಜ್ನಲ್ಲಿ ಕಾರ್ಯಕ್ರಮ ನಡೆಯಲಿದೆ. 150ಕ್ಕೂ ಮಿಕ್ಕಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಜೋಡಿಸಿಕೊಂಡಿದ್ದೇವೆ. ಕಲೆಯನ್ನು ಪೋಷಿಸುವ ನಿಟ್ಟಿನಲ್ಲಿ ಬ್ರಹ್ಮಕಲಶೋತ್ಸವ ಈ ಸಂಭ್ರಮ ಕಾರ್ಯಕ್ರಮದಲ್ಲಿ ಹಲವಾರು ತಂಡಗಳು ಕ್ಷೇತ್ರಕ್ಕೆ ಆಗಮಿಸಿ ಸೇವಾ ರೂಪದಲ್ಲಿ ತಮ್ಮ ಸೇವೆಯನ್ನು ನೀಡಲಿದ್ದಾರೆ. ಅದರಲ್ಲಿ ಸಂಗೀತ ಇರ್ಬೋದು, ಯಕ್ಷಗಾನ ಇರ್ಬೋದು, ಯೋಗ ಇರ್ಬೋದು, ಅದೇ ರೀತಿ ವಿವಿಧ ವೈವಿಧ್ಯ ಕಾರ್ಯಕ್ರಮಗಳು 17ರಿಂದ, ಏಪ್ರಿಲ್ 17ರಿಂದ ಮೊದಲುಗೊಂಡು ಏಪ್ರಿಲ್ 28ನೇ ತಾರೀಕು ತನಕ ನಡೆಯಲಿದೆ. ಕಲೆಯನ್ನು ಸಂರಕ್ಷಿಸುವುದು, ಅದನ್ನು ಪೋಷಿಸುವುದು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಕರ್ತವ್ಯ. ಬಂದಂತಹ ಎಲ್ಲ ಅರ್ಜಿಗಳನ್ನು ನಾವು ಸ್ವೀಕರಿಸಿಕೊಂಡು ಪ್ರತಿಯೊಂದು ತಂಡಕ್ಕೂ ನಾವು ಅವಕಾಶವನ್ನು ನೀಡಿದ್ದೇವೆ. ಎಲ್ಲ ಊರ ಪರ ಊರ ಭಕ್ತ ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತ ಜನರು ಆಗಮಿಸಿ ಕಾರ್ಯಕ್ರಮವನ್ನು ವೀಕ್ಷಿಸಬೇಕು. ಅದೇ ರೀತಿ ಕ್ಷೇತ್ರಕ್ಕೆ ಆಗಮಿಸಿ ಶ್ರೀದೇವರ ಪೂರ್ಣಾನುಗ್ರಹವನ್ನು ಪಡಿಬೇಕಾಗಿ ಆತ್ಮೀಯವಾಗಿ ಸಾಂಸ್ಕೃತಿಕ ಸಮಿತಿಯ ಪರವಾಗಿ ವಿನಂತಿಸ್ತಾ ಇದ್ದೇವೆ. ಧನ್ಯವಾದ.